ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮನ್ನು ಪ್ರೋತ್ಸಾಹಿಸಿ. ನೋಡಿ ಫ್ರೆಂಡ್ಸ್, ಇದು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಹೊಸ ಮಾಡಲು scooty Yamaha Ray Z R one twenty five C C ಇಂಜನನ್ನು ಹೊಂದಿದೆ. ಇದು ಬಿ ಎಸ್ ಸೆವೆನ್ ಆಗಿದೆ. ಈ ಸ್ಕೂಟಿ ಲುಕ್ ಅಂತೂ ತುಂಬಾ ಇಷ್ಟ ಆಯಿತು ಹಾಗೂ ಕಲರ್ ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಈ ಒಂದು ಫ್ರಂಟ್ ಲುಕ್ ಈ ಥರ ಇದೆ. ಮತ್ತು ನಿಮಗೆ ಹ್ಯಾಂಡಲ್ ಅಂತೂ ತುಂಬ ಸ್ಟೈಲಿಶ್ ಆಗಿ ಕೊಟ್ಟಿದ್ದಾರೆ. ಇದು ಹ್ಯಾಂಡಲ್ ಗಾರ್ಡ್ ಅಂತೂ ಇದು ನಮ್ಮ ಒಂದು ಫ್ರೆಂಡ್ಸ್ ಅವರು ಎಕ್ಸ್ಟ್ರಾ ಫಿಟ್ಟಿಂಗಲ್ಲೇ ಹಾಕ್ಸ್ಕೊಂಡಿದ್ದಾರೆ, ಅದು ಎಂಟುನೂರು ರೂಪಾಯಿಗೆ. ನೋಡಿ ಫ್ರೆಂಡ್ಸ್, ಈ ಒಂದು ಫ್ರಂಟಲ್ಲಿ ಇದು ಡಿಸ್ಕ್ ಬ್ರೇಕ್ ಬರುತ್ತೆ. ಹಾಗೆ ವೀಲ್ ಕೂಡ ತುಂಬಾ ಚೆನ್ನಾಗಿ ಅಟ್ರಾಕ್ಟಿವ್ ಮಾಡಿದ್ದಾರೆ. ಗೋಲ್ಡ್ ಕಲರಲ್ಲಿ ಸ್ಟೈಲಿಶ್ ಆಗಿ ವೀಲ್ ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಯಮಹ ಕೂಡ ತುಂಬ ಸ್ಟೈಲಿಶ್ ಆಗಿ ಕಂಪನಿ ಹೆಸರನ್ನು ಗೋಲ್ಡ್ ಕಲರಲ್ಲಿ ಕೊಟ್ಟ ಕೊಡಲಾಗಿದೆ. ಈ ಒಂದು ಸ್ಕೂಟಿ ಹೆಸರು ಕೂಡ ನೋಡಿ, Ray Z R one twenty five ಅಂತೇಳಿ ಕೊಟ್ಟಿದ್ದಾರೆ. ಬ್ಯಾಕ್ ವೀಲ್ ಕೂಡ ಗೋಲ್ಡ್ ಕಲರಲ್ಲಿ ಕೊಟ್ಟಿದ್ದಾರೆ. ಸೀಟ್ ಕೂಡ ತುಂಬ ಚೆನ್ನಾಗಿದೆ, ಸ್ಮೂತ್ ಇದೆ. ನೋಡಿ ಫ್ರೆಂಡ್ಸ್, ಮತ್ತು ಇಲ್ಲಿ ಮುಂದೆ ನಿಮಗೆ ಓಡೋಮೀಟರ್ ನೋಡಿ, ತುಂಬ ಸ್ಟೈಲಿಶ್ ಆಗಿ ಕೊಟ್ಟಿದ್ದಾರೆ, ಡಿಸೈನ್ ಮಾಡಿದ್ದಾರೆ. ಇದು ಡಿಜಿಟಲ್ ಮೀಟ್ರ್ ಇದೆ. ಓವರಾಲ್ ನೋಡೋದಾದರೆ ಈ ಒಂದು ಸ್ಕೂಟಿ ತುಂಬಾ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಮುಂದ್ಗಡೆ ಈ ರೀತಿಯಾಗಿ ಡಿಸೈನ್ ಬರುತ್ತೆ ನಿಮಗೆ ಕೀಯಲ್ಲಿ ಕೂಡ. ಮತ್ತು ಹಾಗೆ ಒಂದು ಹುಕ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ಒಂದು ಮಿನಿಮಮ್ ಒನ್ ಕೆ ಜಿ ಅಷ್ಟು ನಾವು ವೇಟನ್ನು ಹಾಕ್ಬೋದು. ಹಾಗೆ ಬೂಟ್ ಸ್ಪೇಸಲ್ಲಿ ನಾವು ಐದು ಕೆ ಜಿಯನ್ನು ಹಾಕ್ಬೇಕಂತೇಳಿ ಇಲ್ಲಿ ಮಿನಿಮಮ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಹಾಗೆ ಈ ಕಡೆ ಸೈಡಲ್ಲಿ ನೋಡೋದಾದರೆ ಫುಲ್ ಸ್ಟೈಲಿಶ್ ಆಗಿ ಕೊಟ್ಟಿದ್ದಾರೆ. ಈ ಒಂದು ಸ್ಕೂಟಿಗೆ ಫ್ರಂಟ್ ವೀಲು ಸ್ವಲ್ಪ ದೊಡ್ಡದಿರುತ್ತೆ, ಬ್ಯಾಕ್ ವೀಲು ಸ್ವಲ್ಪ ದಪ್ಪ ಹಾಗೂ ಚಿಕ್ಕದಿರುತ್ತೆ. ನೋಡಿ ಫ್ರೆಂಡ್ಸ್, ಟೈಲ್ ಲ್ಯಾಂಪ್ ಲ್ಯಾಂಪ್ ಕೂಡ ತುಂಬ ಚೆನ್ನಾಗಿದೆ ಹಾಗೂ ಇಂಡಿಕೇಟರ್ ಕೂಡ ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಮಾಡಿದ್ದಾರೆ. ಈ ರೀತಿಯಾಗಿ ನಿಮಗೆ ಈ ಒಂದು ಗಾಡಿಯ ಲುಕ್ಕು ಸಿಗುತ್ತೆ. ಲೆಫ್ಟ್ ಸೈಡಲ್ಲಿ ನೋಡೋದಾದರೆ ಹೆಡ್ ಲ್ಯಾಂಪ್ ಸ್ವಿಚ್ಚಸ್ಸು ಹಾಗೂ ಇಂಡಿಕೇಟರು ಬಟನು ಹಾಗೂ ಹಾರ್ನ್ ಬಟನನ್ನು ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿರುತ್ತೆ. ರೈಟ್ ಸೈಡಲ್ಲಿ ನಿಮಗೆ ಇಲ್ಲಿ ರೈಟ್ ಸೈಡಲ್ಲಿ ಒಂದು ಸ್ವಿಚ್ ಬರುತ್ತೆ, ಅದು ನಿಮಗೆ ಆಟೋಮೆಟಿಕ್ ಒತ್ತಿದರೆ ನೀವು ಎಲ್ಲೇ ಗಾಡಿ ಸ್ಟಾಪ್ ಮಾಡಿದರೆ ಅಥವಾ ಸಿಗ್ನಲಲ್ಲಿದ್ದರೆ ಅದು ಆರ್ ಪಿ ಎಮ್ ಲೋ ಇತ್ತಂದರೆ ಅದು ಆಟೋಮೆಟಿಕ್ಕಾಗಿ ಫೈವ್ ಸೆಕೆಂಡಲ್ಲಿ ಆಫ್ ಆಗುತ್ತೆ. ಹಾಗೆ ನಾವು ಈ ಒಂದು ಸೀಟನ್ನು ರಿಮೂವ್ ಮಾಡಿದಾಗ ಅಲ್ಲಿ ನಮಗೆ ಒಂದು ಫ್ಯೂಯಲನ್ನು ನಾವು ಹಾಕ್ಕೋಬೇಕಾಗುತ್ತೆ. ಹಾಗೆ ಇಲ್ಲಿ ಒಂದು ಕ್ಯೂ ಆರ್ ಕೋಡ್ ಕೊಟ್ಟಿದ್ದಾರೆ, ಅದರಿಂದ ನಾವು ಆ್ಯಪ್ ಬಳಸಿಕೊಂಡು ನಾವು ಈ ಒಂದು ಗಾಡಿಯ ಒಂದು ಮಾಹಿತಿಯನ್ನು ತೆಗೆದುಕೊಳ್ಬಹುದಂತೆ. ಅದರ ಬಗ್ಗೆ ನನಗೆ ಅಷ್ಟೇ ಐಡಿಯಾ ಇಲ್ಲ. ಮತ್ತು ಈ ಒಂದು ಗಾಡಿಯ ಒಂದು ಟೂಲನ್ನು ಕೂಡ, ಒಂದು ಸ್ಕೂಟಿಯ ಟೂಲನ್ನು ಕೂಡ ಈ ಒಂದು ಸೀಟಲ್ಲಿ ಇಡುವ ಹಾಗೆ ಮಾಡ್ತಾರೆ.
బ్లూటూత్.
ಕನೆಕ್ಟಿಂಗ್ ಮಾಡ್ಕೊಳೋದು ಮೊಬೈಲ್ ಬೈಕ
నీకు ఫోను మెసేజ్ వాట్సాప్లో అంతా వస్తే ఆడ వస్తుంది.
ಎಲ್ಲಿ ತೋರಿಸುತ್ತೆ ಅಂತ.
ఈడ
కనెక్ట్ చేసింది ఆల్రెడీ. అది ಅದ್ರಾಗ ಬಂದಿದ್ದು ಹಾಕ ಹೋಗಿ ಕಿತ್ತಾಕಿದ್ದು.
చెయ్యి చూద్దాం. ఒకసారి చెయ్యి. ఆన్ చేయలే బండి, ఆన్ చేసి.
ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಫ್ರೆಂಡ್ಸ್.